ಬೃಹತ್ ಕೈಗಾರಿಕಾ ಇಲಾಖೆಯಿಂದ ಉತ್ಪಾದನಾ ಮಂಥನ ಕಾರ್ಯಕ್ರಮವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಕೈಗಾರಿಕಾ ಸಚಿವ MB Patil ಸೇರಿದಂತೆ ಕೈಗಾರಿಕೋದ್ಯಮಿಗಳಾದ ಅರವಿಂದ ಮೆಳಗೇರಿ, ಪ್ರಶಾಂತ್ ಪ್ರಕಾಶ್, ನಿರಂಜನ್ ನಾಯಕ್ ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ MB Patil, ಕೈಗಾರಿಕಾ ಇಲಾಖೆ ಉತ್ಪಾದನಾ ಮಂಥನ ಅಂತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕೈಗಾರಿಕಾ ಸಿಇಒಗಳ ಜೊತೆ ಸಭೆಯನ್ನ ಮಾಡಲಾಗಿದೆ. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲೇ ಉತ್ಪಾದನಾ ವಲಯದಲ್ಲಿ ಸಾಧನೆ ಮಾಡಲು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಒಟ್ಟು 6 ಸೆಕ್ಟರ್ಗಳಲ್ಲಿ ಗಮನ ಹರಿಸಲಾಗಿದೆ. ಸ್ಪೇಸ್ ಟೆಕ್ನಾಲಜಿ ಹಾಗೂ ಡ್ರೋನ್ ವಲಯಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡಲಾಗಿದೆ. ರಕ್ಷಣಾ ವಲಯದಲ್ಲಿ 60% ನಮ್ಮ ರಾಜ್ಯದಿಂದಲೇ ಹೋಗ್ತಿದೆ ಅಂತ ಸಚಿವ MB Patil ಹೇಳಿದರು.
ಇವತ್ತು 6 ಕೀ ಫೋಕಸ್ ಸೆಂಟರ್ಸ್ನಲ್ಲಿ, 6 ಸೆಕ್ಟರ್ಸ್ನಲ್ಲಿ ನಾವು ಇದನ್ನು ಕಾನ್ಸಂಟ್ರೇಟ್ ಮಾಡಿದ್ವಿ ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ. ಒಂದನೇದಾಗಿ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ, ಸ್ಪೇಸ್ ಟೆಕ್ನಾಲಜಿ ಮತ್ತು ಡ್ರೋನ್ಸ್ನಲ್ಲಿ. ತಮ್ಗೆ ಗೊತ್ತಿದೆ, Karnataka ರಾಜ್ಯ ಭಾರತ ದೇಶದ ಸುಮಾರು 65% ಆಫ್ ಏನೋ ಕೊಡುಗೆ ಏನಿದೆ, ಕಾಂಟ್ರಿಬ್ಯೂಷನ್ ಇದೆ, ಅದು Karnataka ರಾಜ್ಯದಿಂದ ಹೋಗ್ತದೆ. ಮತ್ತು ಜಾಗತಿಕವಾಗಿ globally we are number 3 ecosystem. ಹೀಗಾಗಿ aerospace and defence, space technology ಮತ್ತು ಡ್ರೋನ್ಸ್ಗೆ ಒಂದನೇದು. ಆ ಒಂದು ಕೀ ಗ್ರೂಪ್ ಈಗ ಸಭೆ ನಡೆಸ್ತಾ ಇದೆ. ಈಗ 5 ಗಂಟೆಗೆ ಇದರ ನಂತರ ಪತ್ರಿಕಾಗೋಷ್ಠಿ ನಂತರ ತಮ್ಮ ಅವರು ಸಲಹೆಗಳನ್ನ, ಸಮಸ್ಯೆಗಳನ್ನ ಮತ್ತು ರೋಡ್ ಮ್ಯಾಪನ್ನು ಅವರು ತಂದು ಸಹ ನಮಗೆ ನೀಡ್ತಾರೆ. ಮತ್ತು ಎರಡನೇದಾಗಿ ಇಲೆಕ್ಟ್ರಾನಿಕ್ಸ್ ಇನ್ಕ್ಲೂಡಿಂಗ್ ಕಾಂಪೋನೆಂಟ್ಸ್ ಮತ್ತು ಸೆಮಿ ಕಂಡಕ್ಟರ್ಸು, ಇದು ಗ್ರೂಪು ಸಹ ಅವರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಈಗ ಅವರು ಕೂಡ 5 ಗಂಟೆಗೆ ತಮ್ಮ ಸಲಹೆಗಳನ್ನ ಮತ್ತು ಯಾವ ರೀತಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ, ಆ ಸೆಕ್ಟರ್ನಲ್ಲಿ ಇವತ್ತು ಸಹ ನಾವು ಅಡ್ವೈಸನ್ನು ಕೊಡ್ತಾರೆ. ಅದೇ ರೀತಿ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, FMCG, footwear ಮತ್ತು ಟಾಯ್ಸು, ಈ ಎಲ್ಲದಕ್ಕೂ ಕೂಡ ಆ ಗ್ರೂಪನ್ನು ಇವತ್ತಿನ ದಿವಸ ಡಿಸ್ಕಷನ್ ನಡೀತಾ ಇದೆ. ಸಬ್ ಗ್ರೂಪು ಅವರು ಕೂಡ ಮಾಡ್ತಾರೆ. ಕೆಲವೊಬ್ಬರು ಇಂಪಾರ್ಟೆಂಟ್, ಭಾಳ ಎಲ್ಲರೂ ಇಂಪಾರ್ಟೆಂಟೇ, ಆದರೆ ಕೆಲವೊಂದು ಇಂಪಾರ್ಟೆಂಟ್ ಅಟೆಂಡೆನ್ಸ್ ಇದು ಕಂಪ್ನೀಸ್ ಅಟೆಂಡ್ ಏನು ಇದು ಪಾರ್ಟ್ನರ್ಸ್ ಮಾಡಿದ್ದಾರೆ. ಹೀಗೆ ಕೆಲವೊಂದು ಹೆಸರುಗಳನ್ನ ಈ ನಾನೇ ಹೇಳಿದ್ದೀನಿ, ಸುಮಾರು 80 ಲೀಡರ್ಸ್ ಏನು ಭಾಗಿಸು ಕೆಲವೊಂದು ಹೆಸರುಗಳನ್ನ ಇವತ್ತೊಂದು ದಿವಸ ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲರೂ ಕೂಡ ಅಷ್ಟೇ ಗಣ್ಯರಿದ್ದಾರೆ ಅವತ್ತೊಂದು ದಿವಸ ಮತ್ತು ತಮ್ಮ ಫೀಲ್ಡ್ನಲ್ಲಿ ಸಾಧನೆ ಮಾಡಿದ್ದಾರೆ ಮತ್ತು ಮಹತ್ವದ ಕಂಪನಿಗಳನ್ನ ಹೊಂದಿದ್ದಾರೆ. ಹೀಗಾಗಿ ಇವರೆಲ್ಲರ ಕೂಡಿ ಇವತ್ತು ಏನು ಸಜೆಷನ್ಸನ್ನು ನಮ್ಗೆ ಕೇಳ್ತಾರೆ, ಆ್ಯಕ್ಷನ್ಸ್ ನಮ್ಗೇನು ತೆಗೆದಬೇಕು ಅಂತ ಹೇಳಿ ಹೇಳ್ತಾರೆ. ಆ ಆ್ಯಕ್ಷನ್ಸನ್ನು, ಸಜೆಷನ್ಸನ್ನು ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿ ಇವತ್ತು ಬರುವಂಥ ದಿವಸಗಳಲ್ಲಿ Karnataka ರಾಜ್ಯ ಈ ಬದಲಾವಣೆ ಆಗುವಂಥ ಸಂದರ್ಭದಲ್ಲಿ, ಯಾಕಂದರೆ ಜಾಗತಿಕ ಮಟ್ಟದಲ್ಲಿ ತಾವು ನೋಡ್ತಾ ಇದ್ದೀರಿ, ಇವತ್ತು 6 ಕೀ ಫೋಕಸ್ ಸೆಂಟರ್ಸ್ನಲ್ಲಿ.